ನಮಸ್ಕಾರ ಎಲ್ಲರಿಗೂ Jnana Belagu YouTube ಚಾನಲ್ಗೆ ಸ್ವಾಗತ ಹಾಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾವು ಗಾಂಧೀಜಿಯ ಬಗ್ಗೆ ಆರಂಭಿಕ ಜೀವನ, ಬೆಳವಣಿಗೆ ಮತ್ತು ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಮಾಡಿರ್ತಕ್ಕಂತಹ ಪ್ರಮುಖ ಚಳುವಳಿಗಳನ್ನು ತಿಳಿಯೋಣ. ಈ ವಿಡಿಯೋ ಕೇವಲ ಗಾಂಧಿ ಜಯಂತಿಯ ಸಲುವಾಗಿ ಅಷ್ಟೇ ಅಲ್ಲದೆ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀತಕ್ಕಂಥವ್ರಿಗೆ, 10ನೇ ತರಗತಿಯ ವಿದ್ಯಾರ್ಥಿಗಳಿಗೂ ಕೂಡ ಬಹಳ ಉಪಯೋಗಕಾರಿಯಾಗಿದೆ. ಹಾಗಾಗಿ ಈ ವಿಡಿಯೋನ ತಾಳ್ಮೆಯಿಂದ ಸ್ಕಿಪ್ ಮಾಡ್ದೇ ನೋಡಿ, ಮಾಹಿತಿಯನ್ನು ಉಪಯೋಗ ಮಾಡಿಕೊಳ್ಳಿ. ಭಾರತೀಯ ರಾಷ್ಟ್ರೀಯ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿ ಬಹು ಮುಖ್ಯವಾದ ಪಾತ್ರವನ್ನು ವಹಿಸಿದ್ದಾರೆ. ಇವರು ಸ್ವತಂತ್ರ ಹೋರಾಟದಲ್ಲಿ ತಮ್ಮದೇ ಆದಂಥ ವಿಧಾನವನ್ನು ರೂಪಿಸಿದರು. 1920ರಿಂದ 47ರ ಅವಧಿಯಲ್ಲಿ ಗಾಂಧೀಜಿಯವರ ವಿಚಾರಗಳು, ಅವರ ಹೋರಾಟದ ಸಿದ್ಧಾಂತ ತಳಹದಿಯನ್ನೇ ಹಾಕಿಕೊಟ್ಟಿತು. ಇವರ ಹೋರಾಟದ ಮಾದರಿ ಭಾರತದ ರಾಷ್ಟ್ರೀಯ ಹೋರಾಟದ ದಿಕ್ಕನ್ನು ಗಣನೀಯವಾಗಿ ರೂಪಿಸಿದ್ದರಿಂದ ಈ ಅವಧಿಯನ್ನು ಗಾಂಧಿ ಯುಗ ಅಂತ ಕರೆಯಲಾಗುತ್ತದೆ. ಬಾಪು ಎಂದು ಪ್ರೀತಿಯಿಂದ ಕರೆಯಲ್ಪಡುವ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಇವರು 1869 ಅಕ್ಟೋಬರ್ 2ರಂದು ಈಗಿನ ಗುಜರಾತ್ನ ಕಾಥೇವಾಡ್ ಜಿಲ್ಲೆಯ ಪೋರಬಂದರಿನಲ್ಲಿ ಜನಿಸಿದರು. ಇವರ ತಂದೆ ಕರಮ್ಚಂದ್ ಗಾಂಧಿ ರಾಜ್ಕೋಟ್ ಸಂಸ್ಥಾನದ ದಿವಾನ್ರಾಗಿದ್ದರು. ತಾಯಿ ಪುತಲಿಬಾಯಿ. ಇವರು ಗಾಂಧೀಜಿಯವರ ಮೇಲೆ ದಟ್ಟವಾದ ನೈತಿಕ ಪ್ರಭಾವವನ್ನು ಬೀರಿದರು. ಗಾಂಧೀಜಿಯವರು ಆರಂಭಿಕ ಶಿಕ್ಷಣವನ್ನು ಪೋರ್ಬಂದರ್ನಲ್ಲಿಯೇ ಮುಗಿಸಿ 1888ರಲ್ಲಿ ಇಂಗ್ಲೆಂಡಿನಲ್ಲಿ ಕಾನೂನು ಅಧ್ಯಯನ ಮಾಡಲು ಹೋಗಿ ಮತ್ತೆ ಭಾರತಕ್ಕೆ ವಾಪಸ್ಸಾದರು. 1893ರಲ್ಲಿ ದಾದಾ ಅಬ್ದುಲ್ಲಾ ಮತ್ತು ಕಂಪನಿಯ ವಕಾಲತ್ತು ವಹಿಸಲು ದಕ್ಷಿಣ ಆಫ್ರಿಕಾದ ನಟಾಲ್ಗೆ ಹೋದರು. ಇಲ್ಲಿ ಬರೀ 3 ತಿಂಗಳು ಇರಬೇಕಾಗಿದ್ದವರು ಸುಮಾರು 20 ವರ್ಷಗಳನ್ನು ಕಳೆದರು. ಮುಖ್ಯವಾಗಿ ಅಲ್ಲಿನ ಕರಿಯರ ಮತ್ತು ಭಾರತೀಯರ ಬಗೆಗಿನ ಅಲ್ಲಿನ ಬ್ರಿಟಿಷ್ ಸರ್ಕಾರ ತೋರಿದ್ದ ಅಸಹನೀಯ ವರ್ಣಭೇದ ನೀತಿ ಮತ್ತು ಜನಾಂಗೀಯ ತಾರತಮ್ಯದ ನೀತಿಯನ್ನು ವಿರೋಧಿಸಿದರು. ಈ ಹೋರಾಟದ ಮೂಲಕನೇ ಗಾಂಧೀಜಿಯವರು ಸತ್ಯಾಗ್ರಹ ಎನ್ನುವಂಥ ಹೊಸ ಸಾಮಾಜಿಕ ಆವಿಷ್ಕಾರವನ್ನು ಮಾಡಿದರು. ಈ ವರ್ಣಭೇದ ನೀತಿ ಹೋರಾಟಕ್ಕೆ ಪತ್ನಿ ಕಸ್ತೂರಿಬಾ, ಮಕ್ಕಳು ಮತ್ತು ಮಿತ್ರರು ಸೇರಿದಂತೆ ಅನೇಕ ಭಾರತೀಯರು ಗಾಂಧೀಜಿಗೆ ಹೋರಾಟಗಳಲ್ಲಿ ಹೆಗಲು ನೀಡಿದರು. ಕೊನೆಗೆ ಇವರ ಒತ್ತಡ ಹೋರಾಟಕ್ಕೆ ಮಣಿದ ಬ್ರಿಟಿಷ್ ಸರ್ಕಾರ ದಕ್ಷಿಣ ಆಫ್ರಿಕಾದ ಕಪ್ಪು ಜನ ಮತ್ತು ಭಾರತೀಯರ ವಿರುದ್ಧ ಎಲ್ಲ ನಿಷೇಧ ಮತ್ತು ನಿರ್ಬಂಧದ ಕಾನೂನುಗಳನ್ನು ವಾಪಸ್ಸು ಪಡೆಯಿತು.
ನಂತರ ಭಾರತಕ್ಕೆ ಬಂದ ಗಾಂಧಿ ತಮ್ಮ ರಾಜಕೀಯ ಗುರು ಆಗಿರ್ತಕ್ಕಂಥ ಗೋಖಲೆಯವರ ಮಾರ್ಗದರ್ಶನದ ಮೇರೆಗೆ ಸಾಮಾಜಿಕ ವಾಸ್ತವ ಸಂಗತಿಗಳನ್ನು ತಿಳಿಯೋದರ ಸಲುವಾಗಿ ಭಾರತದ ದರ್ಶನವನ್ನು ಮಾಡಿದರು. 1916ರಲ್ಲಿ ಅವರು ಅಹಮದಾಬಾದ್ನಲ್ಲಿ ಸಬರ್ಮತಿ ಆಶ್ರಮವನ್ನು ಸ್ಥಾಪಿಸೋದರ ಮೂಲಕ ತಮ್ಮ ಹೋರಾಟಕ್ಕೆ ಒಂದು ಸಾಂಸ್ಥಿಕ ರೂಪವನ್ನು ಕೊಟ್ಟರು. 1917ರಲ್ಲಿ ಗಾಂಧಿ ಬಿಹಾರದ ಚಂಪಾರಣ್ಯದಲ್ಲಿ ನೀಲಿ ಬೆಳೆಯಿಂದ ಸಂತ್ರಸ್ತರಾದ ರೈತರ ಪರವಾಗಿ ಚಂಪಾರಣ್ಯ ಚಳುವಳಿಯನ್ನು ಆರಂಭಿಸಿ ಬ್ರಿಟಿಷ್ ಸರ್ಕಾರ ಮಣಿಯುವಂತೆ ಮಾಡಿದರು. 1918ರಲ್ಲಿ ಅಹಮದಾಬಾದ್ನ ಹತ್ತಿ ಗಿರಣಿಯ ಕಾರ್ಮಿಕರ ಸಂಬಳನ ಹೆಚ್ಚಿಸೋದರ ಸಲುವಾಗಿ ಅವರ ಜೊತೆಗೂಡಿ ಚಳುವಳಿಯನ್ನು ಆರಂಭಿಸಿ ಅಲ್ಲಿ ಯಶಸ್ವಿನೂ ಪಡೆದರು. ಮತ್ತು ಗುಜರಾತ್ನ ಖೇಡಾದಲ್ಲಿ ರೈತರ ಮೇಲಿನ ತೆರಿಗೆ ಸಂಬಂಧಿತ ಹೋರಾಟನೂ ಕೂಡ ಯಶಸ್ವಿಯಾಯಿತು. ಈ ಎಲ್ಲ ಹೋರಾಟಗಳಲ್ಲಿ ಗಾಂಧೀಜಿಯವರು ಸತ್ಯ, ಅಹಿಂಸೆ ಮತ್ತು ಸತ್ಯಾಗ್ರಹದ ಮಾರ್ಗವನ್ನು ಪರಿಚಯಿಸುವುದರ ಜೊತೆ ಜೊತೆಗೆ ಅದನ್ನು ಪ್ರಯೋಗನೂ ಕೂಡ ಮಾಡಿದರು. 1920 ಸೆಪ್ಟೆಂಬರ್ 4ರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕಲ್ಕತ್ತಾದಲ್ಲಿ ಏನು ಅಧಿವೇಶನ ನಡೀತಲ್ಲ, ಅಲ್ಲಿ ಅಸಹಕಾರ ಚಳುವಳಿಯನ್ನು ಪ್ರಾರಂಭ ಮಾಡೋದಕ್ಕೆ ಅನುಮೋದನೆಯನ್ನು ನೀಡುತ್ತೆ. ಈ ಅಸಹಕಾರ ಚಳುವಳಿಗೆ ಮುಖ್ಯ ಕಾರಣನೇ 1919ರಲ್ಲಿ ನಡೆದಿರ್ತಕ್ಕಂಥ ಜಲಿಯನ್ ವಾಲ್ಬಾಗ್ ಹತ್ಯಾಕಾಂಡ. 1919 ಏಪ್ರಿಲ್ 13ರಂದು ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲ್ಬಾಗ್ನಲ್ಲಿ ಜನರು ಬೈಸಾಖಿ ಹಬ್ಬದಂದು ಪ್ರತಿಭಟನಾ ಸಭೆಯನ್ನು ಸೇರಿರ್ತಾರೆ. ಆಗ ಅಮೃತ್ಸರದಲ್ಲಿರ್ತಕ್ಕಂಥ ಸೈನ್ಯಾಧಿಕಾರಿ ಜನರಲ್ ಡಯರ್ ಅಲ್ಲಿ ಸೇರಿರ್ತಕ್ಕಂತಹ ಜನರ ಮೇಲೆ ಗುಂಡಿನ ದಾಳಿಯನ್ನು ಮಾಡಿ ಸುಮಾರು 380ಕ್ಕೂ ಹೆಚ್ಚಿನ ಜನರು ಸತ್ತು ಸಾವಿರಾರು ಜನರು ಗಾಯಗೊಳ್ತಾರೆ. ಇದುವೇ ಜಲಿಯನ್ ವಾಲ್ಬಾಗ್ ಹತ್ಯಾಕಾಂಡ. ಈ ಅಸಹಕಾರ ಚಳುವಳಿಯ ಮುಖ್ಯ ಬೇಡಿಕೆಗಳು ಏನಾಗಿತ್ತು ಅಂದರೆ, ಅಹಿಂಸೆಯ ಮೂಲಕ ಸ್ವರಾಜ್ಯವನ್ನು ಗಳಿಸ್ತಕ್ಕಂಥದ್ದು, ಹಾಗೆ ಜಲಿಯನ್ ವಾಲ್ಬಾಗ್ ಹತ್ಯಾಕಾಂಡದಂಥ ಘಟನೆಗಳು ಭವಿಷ್ಯದಲ್ಲಿ ಮತ್ತೆ ನಡೆಯದಂತೆ ನೋಡ್ಕೊಳ್ಳೋದು, ಬ್ರಿಟಿಷ್ ಆಡಳಿತನ ಸಂಪೂರ್ಣವಾಗಿ ವಿರೋಧ ಮಾಡೋದು, ಮತ್ತು ಬ್ರಿಟಿಷರು ಜಾರಿಗೆ ತಂದಿರತಕ್ಕಂಥ ರೌಲತ್ ಕಾಯ್ದೆಯನ್ನು ವಾಪಸ್ ತಕ್ಕೊಳ್ಳೋದು, ಅದರ ಜೊತೆ ಜೊತೆಗೆ ಹೊಸ ರಾಜಕೀಯ ಸುಧಾರಣೆಗಳನ್ನು ಜಾರಿಗೊಳಿಸ್ತಕ್ಕಂಥದ್ದೇ ಈ ಅಸಹಕಾರ ಚಳುವಳಿಯ ಬೇಡಿಕೆ ಆಗಿದ್ವು. ಈ ಅಸಹಕಾರ ಚಳುವಳಿಯ ಪ್ರಮುಖ ಕಾರ್ಯಯೋಜನೆಗಳು ಏನಂದರೆ, ಕೈಮಗ್ಗದ ನೇಕಾರಿಕೆಯನ್ನು ಉತ್ತೇಜಿಸ್ತಕ್ಕಂಥದ್ದು, ಖಾದಿಯನ್ನು ತಯಾರಿಸುವುದು, ರಾಷ್ಟ್ರೀಯ ಶಾಲೆಗಳನ್ನು ತೆರೆಯುವುದು, ಹಿಂದೂ ಮತ್ತು ಮುಸ್ಲಿಮರ ನಡುವೆ ಐಕ್ಯತೆಯನ್ನು ಸಾಧಿಸ್ತಕ್ಕಂಥದ್ದು, ಅಸ್ಪೃಶ್ಯತೆಯನ್ನು ಹೋಗಲಾಡಿಸೋದು, ಮಹಿಳೆಯರ ಶೋಚನೀಯ ಸ್ಥಿತಿಯನ್ನು ಪಾರು ಮಾಡ್ತಕ್ಕಂಥದ್ದು, ಅವರನ್ನು ಸಬಲೀಕರಣಗೊಳಿಸುವುದು.
ಈ ಚಳುವಳಿಯಿಂದ ಏನೆಲ್ಲ ಬೆಳವಣಿಗೆಗಳಾದವು ಅಂದರೆ, ಚಿತ್ತರಂಜನ್ ದಾಸ್, ರಾಜೇಂದ್ರ ಪ್ರಸಾದ್ ಮೊದಲಾದ ಹಿರಿಯ ವಕೀಲರೆಲ್ಲ ತಮ್ಮ ವೃತ್ತಿಯನ್ನು ಬಿಟ್ಟರು. ಶಾಲಾ ಕಾಲೇಜುಗಳನ್ನು ವಿದ್ಯಾರ್ಥಿಗಳು ತೊರೆದರು. ಹಾಗೆ ಕಾಶಿ ವಿದ್ಯಾಪೀಠ, ಗುಜರಾತ್ ವಿದ್ಯಾಪೀಠ ಮುಂತಾದವುಗಳಲ್ಲಿ ರಾಷ್ಟ್ರೀಯ ವಿದ್ಯಾಲಯಗಳನ್ನು ಸ್ಥಾಪಿಸಲಾಯಿತು. ರವೀಂದ್ರನಾಥ್ ಠಾಗೂರ್ ಅವರು ತಮ್ಮ ನೈಟ್ ವುಡ್ ಪದವಿಯನ್ನೇ ಬ್ರಿಟಿಷ್ ಸರ್ಕಾರಕ್ಕೆ ಹಿಂತಿರುಗಿಸಿದರು. ಮಹಿಳೆಯರು, ಜನಸಾಮಾನ್ಯರು ಎಲ್ಲರೂ ಕಾಂಗ್ರೆಸ್ ಹೋರಾಟಕ್ಕೆ ದೇಣಿಗೆಯನ್ನು ನೀಡ್ತಾರೆ. ವಿದೇಶಿ ವಸ್ತುಗಳ ಅಂಗಡಿಗಳ ಮುಂದೆ ಮುಷ್ಕರ ಹೂಡ್ತಾರೆ. ವಿದೇಶಿ ಬಟ್ಟೆಗಳನ್ನೆಲ್ಲ ಸುಟ್ಟು ಹಾಕ್ತಾರೆ. ಈ ಚಳುವಳಿಯ ಉದ್ದೇಶ ಕೈಗೂಡದಿದ್ದರೂ ಕೂಡ ಗಂಭೀರ ಪರಿಣಾಮ ಆಗುತ್ತೆ. ರಾಷ್ಟ್ರಮಟ್ಟದಲ್ಲಿ ಇರುವಂಥ ಹೋರಾಟ ನಗರಗಳನ್ನು ದಾಟಿ ಗ್ರಾಮ ಪ್ರದೇಶಗಳಿಗೂ ಕೂಡ ಹಬ್ಬುತ್ತೆ. ಅಸ್ಪೃಶ್ಯತೆ ನಿವಾರಣೆಯಾಗುತ್ತೆ. ಮಹಿಳೆಯರಿಗೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಪ್ರವೇಶ ದೊರೆಯುತ್ತೆ. ಇವೆಲ್ಲ ಪರಿಣಾಮಗಳು ಉಂಟಾಗ್ತಾ ಇದೆ. ಆದರೆ ಗಾಂಧೀಜಿಯವರು ಫೆಬ್ರವರಿ 12, 1922ರಂದು ಅಸಹಕಾರ ಹೋರಾಟವನ್ನು ಹಿಂದಕ್ಕೆ ಪಡೀತಾರೆ. ಅದಕ್ಕೆ ಕಾರಣ ಏನು ಅಂತಂದರೆ ಚೌರಿ ಚೌರಾ ಘಟನೆ. ಏನಿದು ಚೌರಿ ಚೌರಾ ಘಟನೆ? ಫೆಬ್ರವರಿ 5, 1922 ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಚೌರಿ ಚೌರಾ ಎನ್ನುವಂಥ ಒಂದು ಪ್ರದೇಶ. ಅಲ್ಲಿ ಒಂದು ಘಟನೆ ನಡೆಯುತ್ತೆ. ಬ್ರಿಟಿಷ್ ಅಧಿಕಾರಿ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರ ಮೇಲೆ ದಾಳಿಯನ್ನು ಮಾಡಿರ್ತಾನೆ. ಅದಕ್ಕೋಸ್ಕರ ಸುಮಾರು 3000 ಒಳಗೊಂಡಿರ್ತಕ್ಕಂಥ ರೈತರ ದೊಡ್ಡ ಗುಂಪು ಪೊಲೀಸ್ ಸ್ಟೇಷನ್ ಮುಂದೆ ಸೇರಿರುತ್ತೆ, ಅದನ್ನು ಪ್ರತಿರೋಧ ಮಾಡೋದಕ್ಕೋಸ್ಕರವಾಗಿ. ಆದರೆ ಅಲ್ಲಿ ಸೇರಿರ್ತಕ್ಕಂಥ ರೈತರ ಮೇಲೆ ಗುಂಡು ಹಾರಿಸೋದಕ್ಕೆ ಪೊಲೀಸರು ಪ್ರಾರಂಭ ಮಾಡ್ತಾರೆ. ಇದು ಜನರನ್ನು ಕೆರಳಿಸುತ್ತೆ. ಆಗ ರೊಚ್ಚಿಗೆದ್ದ ಜನ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಡ್ತಾರೆ. ಇದರಿಂದ ಒಳಗಡೆ ಇದ್ದ 22 ಜನ ಪೊಲೀಸರು ಸಜೀವವಾಗಿ ಸತ್ತು ಹೋಗ್ತಾರೆ, ಸುಟ್ಟು ಹೋಗ್ತಾರೆ. ಇದು ನಡೆದಿರುವಂತಹ ಚೌರಿ ಚೌರಾ ಘಟನೆ. ಇದರಿಂದ ಗಾಂಧೀಜಿಯವರು ಜನರಿಗೆ ಇನ್ನೂ ಅಹಿಂಸಾತ್ಮಕ ಹೋರಾಟಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆ ಮತ್ತು ಅವರಿಗೆ ನೈತಿಕ ಶಕ್ತಿಯ ಕೊರತೆ ಇದೆ ಅಂತ ಭಾವಿಸಿ ಅಸಹಕಾರ ಚಳುವಳಿಯನ್ನು 1922ರಂದು ವಾಪಸ್ ತೆಗೆದುಕೊಳ್ತಾರೆ. ಇದರಲ್ಲಿ ಗಾಂಧೀಜಿಯವರ ಕೈವಾಡ ಇದೆ ಅಂತ ಬ್ರಿಟಿಷರು ಗಾಂಧೀಜಿಯವರನ್ನು ಬಂಧಿಸ್ತಾರೆ. 6 ವರ್ಷಗಳ ಕಾಲ ಕಾರಾಗೃಹವಾಸಕ್ಕೆ ಕಳಿಸ್ತಾರೆ. ಅವರಿಗೆ ಅನಾರೋಗ್ಯದ ನಿಮಿತ್ತ 2 ವರ್ಷದ ನಂತರ ಅವರು ಜೈಲಿನಿಂದ ಹೊರಗಡೆ ಬರ್ತಾರೆ. ಮತ್ತೊಂದು ಮಹತ್ತರದ ಚಳುವಳಿ ಅಂದರೆ ಅದು ಕಾನೂನು ಭಂಗ ಚಳುವಳಿ. ಹೆಸರೇ ಸೂಚಿಸುವ ಹಾಗೆ ಬ್ರಿಟಿಷರು ಜಾರಿಗೆ ತಂದಿರುವಂತಹ ಕಾನೂನನ್ನು ಭಂಗಗೊಳಿಸ್ತಕ್ಕಂಥದ್ದು, ಕಾನೂನನ್ನು ಮುರಿತಕ್ಕಂಥದ್ದು. ಇದನ್ನು ಉಪ್ಪಿನ ಸತ್ಯಾಗ್ರಹ ಅಂತಲೂ ಕೂಡ ಕರೆಯಲಾಗುತ್ತೆ. 1939 ಫೆಬ್ರವರಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಬರ್ಮತಿಯಲ್ಲಿ ಸಭೆ ಸೇರಿ ಈ ಚಳುವಳಿಯನ್ನು ಹಮ್ಮಿಕೊಳ್ಳೋದಕ್ಕೆ ನಿರ್ಣಯ ತೆಗೆದುಕೊಳ್ಳುತ್ತೆ. ಗಾಂಧೀಜಿಯವರು 11 ಬೇಡಿಕೆಗಳನ್ನಿಟ್ಟಿರ್ತಕ್ಕಂಥ ಒಂದು ಪತ್ರವನ್ನು ವೈಸ್ರಾಯ್ ಅವರಿಗೆ ಬರೀತಾರೆ. ಆದರೆ ಆ ಮನವಿಗಳನ್ನೆಲ್ಲ ವೈಸ್ರಾಯ್ ತಿರಸ್ಕರಿಸ್ತಾರೆ. ಆದ್ದರಿಂದ ಗಾಂಧೀಜಿಯವರು 1930 ಮಾರ್ಚ್ 12ರಂದು ತಮ್ಮ ಅನುಯಾಯಿ ಸಹಚರರೊಂದಿಗೆ ಸಬರಮತಿ ಆಶ್ರಮದಿಂದ ಗುಜರಾತ್ನ ಕಡಲ ತೀರ ದಂಡಿಯವರೆಗೆ ಸುಮಾರು 375 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡ್ತಾರೆ. ಏಪ್ರಿಲ್ 6ರಂದು ದಂಡಿಯನ್ನು ತಲುಪ್ತಾರೆ. ಬ್ರಿಟಿಷರು ಹೇರಿರುವಂತಹ ಕಾನೂನು ಏನು, ಉಪ್ಪನ್ನು ತಯಾರಿಸಬಾರ್ದು ಎನ್ನುವಂತಹ ಕಾನೂನನ್ನು ಏನು ಮಾಡಿರ್ತಾರಲ್ಲ ದಂಡಿಯಲ್ಲಿ, ಆ ದಂಡಿಯನ್ನು ತಲುಪಿ ಅಲ್ಲಿ ಉಪ್ಪನ್ನು ತಯಾರಿಸುವುದರ ಮೂಲಕ ಆ ಕಾನೂನನ್ನು ಭಂಗ ಮಾಡ್ತಾರೆ. ಸೊ ಹಾಗಾಗಿ ಅದನ್ನು ಕಾನೂನು ಭಂಗ ಚಳುವಳಿ ಅಂತ ಕರೀಲಾಗುತ್ತೆ. ಉಪ್ಪನ್ನು ತಯಾರಿಸೋದ್ರಿಂದ ಅಲ್ಲಿ ಉಪ್ಪಿನ ಸತ್ಯಾಗ್ರಹ ಅಂತ ಕರೀಲಾಗುತ್ತೆ. ಇನ್ನೊಂದು, ಇದು ಘಟನೆ ನಡೆದಿರ್ತಕ್ಕಂಥದ್ದು ಎಲ್ಲಿ? ದಂಡಿಯಲ್ಲಿ. ಆದ್ದರಿಂದ ಇದನ್ನು ದಂಡಿ ಸತ್ಯಾಗ್ರಹ ಅಂತಲೂ ಕೂಡ ಕರೀಲಾಗುತ್ತೆ. ಈ ಕಾನೂನು ಭಂಗ ಚಳುವಳಿಯಲ್ಲಿ ಭಾಗವಹಿಸಿದ ವಿಜಯಲಕ್ಷ್ಮಿ ಪಂಡಿತ್, ಸರ್ದಾರ್ ವಲ್ಲಭಾಯ್ ಪಟೇಲ್, ರಾಜಗೋಪಾಲಾಚಾರ್ ಬಾಬು, ರಾಜೇಂದ್ರ ಪ್ರಸಾದ್ ಮೊದಲಾದವರನ್ನು ಒಳಗೊಂಡಂತೆ ಸಾವಿರಾರು ಜನರನ್ನು ಬ್ರಿಟಿಷರು ಬಂಧಿಸ್ತಾರೆ. ಈ ಚಳುವಳಿ ದೇಶದ ನಾನಾ ಭಾಗಗಳಲ್ಲೆಲ್ಲ ಹರಡುತ್ತೆ. ಮತ್ತೊಂದು ವಿಶೇಷ ಏನಂದರೆ, ಈ ಸತ್ಯಾಗ್ರಹದಲ್ಲಿ ಕರ್ನಾಟಕದ 18 ವರ್ಷದ ತರುಣ ಮೈಲಾರ ಮಹದೇವಪ್ಪ ಅವರು ಸಹ ಭಾಗವಹಿಸಿರ್ತಾರೆ. ಈ ಚಳುವಳಿಯ ಬಿಸಿ ಎಲ್ಲೆಡೆ ತಟ್ಟಿ ಕರ್ನಾಟಕದ ಕಾರವಾರ ಜಿಲ್ಲೆಯ ಅಂಕೋಲ ತಾಲೂಕಿನಲ್ಲೂ ಕೂಡ ಉಪ್ಪಿನ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದವರು ಆರ್.ಆರ್. ದಿವಾಕರ್, ಕೌಜಲಗಿ ಹನುಮಂತರಾಯರು, ಗಂಗಾಧರ್ ದೇಶಪಾಂಡೆ, ಹಾರ್ಡಿಕರ್ ಮಂಜಪ್ಪ, ಸದಾಶಿವ ರಾಯರು. ನಂತರದಲ್ಲಿ ಭಾರತೀಯ ಕಾಂಗ್ರೆಸ್ ಕೈಗೊಂಡ ಚಳುವಳಿಯಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ, 1942ರಲ್ಲಿ ನಡೆದಿರ್ತಕ್ಕಂಥ ಕ್ವಿಟ್ ಇಂಡಿಯಾ ಚಳುವಳಿ, ಇಲ್ಲ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವಂತಹ ಚಳುವಳಿಯೂ ಕೂಡ ಪ್ರಮುಖವಾದದ್ದು. ಇದರ ನೇತೃತ್ವವನ್ನು ಮಹಾತ್ಮ ಗಾಂಧೀಜಿಯವರು ವಹಿಸ್ಕೊಂಡಿದ್ರು. ಗಾಂಧೀಜಿಯವರು ದೇಶದ ಜನರಿಗೆ ಮಾಡು ಇಲ್ಲವೇ ಮಡಿ ಎನ್ನುವಂಥ ಕರೆ ನೀಡಿದರು. ಈ ಕರೆ ನೀಡಿದ ಹಿನ್ನೆಲೆಯಲ್ಲಿ ಗಾಂಧೀಜಿ, ನೆಹರು, ರಾಜೇಂದ್ರ ಪ್ರಸಾದ್, ಅಬ್ದುಲ್ ಕಲಾಂ ಆಜಾದ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಆಚಾರ್ಯ ಕೃಪಲಾನಿ, ಕಸ್ತೂರ್ಬಾ ಗಾಂಧಿ ಮೊದಲಾದ ನಾಯಕರನ್ನು ಬ್ರಿಟಿಷ್ ಸರ್ಕಾರ ಬಂಧಿಸಿ ಜೈಲಿನಲ್ಲಿ ಇಡ್ತು. ಹೀಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಬಹುತೇಕ ಎಲ್ಲ ನಾಯಕರುಗಳು ಬಂಧನದಲ್ಲಿ ಇದ್ದ ಕಾರಣ ರಾಷ್ಟ್ರೀಯ ಕಾಂಗ್ರೆಸ್ ಏತರ ಕಾಂಗ್ರೆಸ್ಸನ್ನು ಬಿಟ್ಟು ಇನ್ನಿತರ ಸಂಘಟನೆಗಳು ಮುಖ್ಯ ಭೂಮಿಕೆಯಲ್ಲಿ ಇದ್ದವು.
ಈ ಸಂದರ್ಭದಲ್ಲಿ ಚಳುವಳಿಯ ನೇತೃತ್ವವನ್ನು ಜಯಪ್ರಕಾಶ್ ನಾರಾಯಣ್ ಅವರು ವಹಿಸಿಕೊಂಡ್ರು. ಇವರು ತಮ್ಮ ಬೆಂಬಲಿಗರೊಡನೆ ದೇಶದ ವಿವಿಧೆಡೆಗಳಲ್ಲಿ ಕ್ರಾಂತಿಕಾರಕ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಹಾಗೆ ಕಾರ್ಮಿಕರಿಗೆ ತರಬೇತಿಯನ್ನು ನೀಡಿದರು, ಜನತೆಗೆ ಹೋರಾಟದಲ್ಲಿ ಭಾಗವಹಿಸೋದಕ್ಕೆ ಕರೆಯನ್ನು ನೀಡಿದರು, ಹಣವನ್ನು ಕ್ರೋಢೀಕರಿಸಿದ್ರು. ಹೀಗೆ ಹಲವಾರು ನಾಯಕರೊಂದಿಗೆ ಸೇರಿಕೊಂಡು ಹೋರಾಟವನ್ನು ಮುಂದುವರಿಸ್ತಾನೆ ಹೋದರು. ಕೊನೆಗೆ ಬ್ರಿಟಿಷ್ ಸರ್ಕಾರ 1946 ಮಾರ್ಚ್ನಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ ಅವರನ್ನು ಭಾರತಕ್ಕೆ ವೈಸ್ರಾಯ್ ಆಗಿ ಕಳಿಸ್ತು. ಬ್ಯಾಟನ್ ಅವರು ಮಹಾತ್ಮ ಗಾಂಧೀಜಿ, ಜಿನ್ನಾ ಮತ್ತಿತರ ನಾಯಕರೊಂದಿಗೆ ಮಾತುಕತೆ ನಡೆಸಿ ಭಾರತವನ್ನು ವಿಭಜಿಸುವಂತಹ ಯೋಜನೆಯನ್ನು ರೂಪಿಸ್ತಾರೆ. 1947 ಜುಲೈನಲ್ಲಿ ಭಾರತದ ಸ್ವಾತಂತ್ರ್ಯದ ಮಸೂದೆ ಕಾಯ್ದೆ ರೂಪವನ್ನು ಪಡೆಯುತ್ತೆ. ಈ ಕಾಯ್ದೆಯ ಅನುಸಾರವಾಗಿ 1947 ಆಗಸ್ಟ್ 15ರಂದು ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಪ್ರತ್ಯೇಕ ರಾಷ್ಟ್ರಗಳು ಉದಯ ಆಗ್ತಾವು. ರ್ಯಾಡ್ ಕ್ಲಿಪ್ ಆಯೋಗ ಈ ದೇಶದ ಗಡಿಗಳನ್ನು ಗುರುತಿಸುತ್ತೆ. 1948 ಜನವರಿ 30ರಂದು ಗಾಂಧೀಜಿಯವರು ಪ್ರಾರ್ಥನಾ ಸಭೆಗೆ ನಡೆದು ಹೋಗುತ್ತಿದ್ದ ಸಂದರ್ಭದಲ್ಲಿ ನಾಥೂರಾಮ್ ಗೋಡ್ಸೆ ಎಂಬುವನು ಗಾಂಧೀಜಿಯವರನ್ನು ಹತ್ಯೆ ಮಾಡಿದನು. ಇವತ್ತು ಭೌತಿಕವಾಗಿ ಗಾಂಧೀಜಿಯವರು ನಮ್ಮ ಜೊತೆ ಇಲ್ಲ ಅಂದ್ರೂ ಕೂಡ ಅವರ ತತ್ವಗಳು, ಅವರ ಆದರ್ಶಗಳು ನಮ್ಮ ಜೊತೆಗೆ ಇವೆ. ಅವುಗಳನ್ನು ಎಲ್ಲರೂ ಪಾಲಿಸೋಣ.